ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ವಜ್ಜಲ್ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ಪ್ರಯುಕ್ತ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಯಾದ ಪಾಲಕರು ಮತ್ತು ಶಿಕ್ಷಕರ ಮಹಾಸಭೆ ಕಾರ್ಯಕ್ರಮವನ್ನು ಭವ್ಯವಾಗಿ ಆಯೋಜಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ವೆಂಕಣ್ಣ ದೊರೆ, ಸದಸ್ಯರು ಹಾಗೂ ಶಾಲೆಯ ಭೂದಾನಿಗಳಾದ ಶ್ರೀ ವಿರೂಪಾಕ್ಷಿ ಬಾಗೇವಾಡಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಕಾರ್ಯಕ್ರಮದ ಪ್ರಮುಖ ಉಪನ್ಯಾಸಕರಾಗಿ ಸಮರ್ಥ್ ಮುಖ್ಯ ಶಿಕ್ಷಕರ ಸಮಾಗಮದ ವಿಭಾಗೀಯ ನೋಡಲ್ ಅಧಿಕಾರಿಗಳಾಗಿರುವ ಶ್ರೀ ಬಸವಾನಂದ ಮುಧೋಳ್ ಅವರು ಭಾಗವಹಿಸಿ ಫಲಿತಾಂಶ ಸುಧಾರಣೆ, ಬಾಲ್ಯ ವಿವಾಹ ತಡೆ ಮತ್ತು ಶಿಕ್ಷಣದ ಮಹತ್ವ ಕುರಿತು ಮಾರ್ಮಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಆವರಣದಲ್ಲಿ ವಿದ್ಯಾರ್ಥಿಗಳು ಪಠ್ಯಕ್ಕೆ ಸಂಬಂಧಿಸಿದಂತೆ ಸೃಜನಾತ್ಮಕ ರೀತಿಯಲ್ಲಿ ಚಿತ್ರಗಳನ್ನು ಬಿಡಿಸಿದ್ದು, ಇವು ಪಾಲಕರು ಮತ್ತು ಅತಿಥಿಗಳ ಮನಗೆದ್ದವು. ಶಾಲೆಯ ಮುಖ್ಯ ಗುರುಗಳಾದ ಶ್ರೀ ಗುರುಬಸಪ್ಪ ಅಪ್ಪಗೋಳ್ ಅವರು, ಮಕ್ಕಳ ಫಲಿತಾಂಶ ಸುಧಾರಿಸಲು ಪಾಲಕರ ಪಾತ್ರ ಅತ್ಯಂತ ಮುಖ್ಯ. ಮಕ್ಕಳಿಗೆ ಆಸ್ತಿ ಮಾಡುವುದಕ್ಕಿಂತ ಒಳ್ಳೆಯ ಶಿಕ್ಷಣ ಕೊಡುವುದು ಪಾಲಕರ ನಿಜವಾದ ಜವಾಬ್ದಾರಿ ಎಂದು ಹೇಳಿದರು. ಪಾಲಕರು ಕೂಡ ಶಾಲೆಯ ಮುಖ್ಯಗುರು ಹಾಗೂ ಸಿಬ್ಬಂದಿಯ ಬಗ್ಗೆ ಅಭಿನಂದನೆ ವ್ಯಕ್ತಪಡಿಸಿದರು. ವಿಜ್ಞಾನ ಪ್ರಯೋಗಾಲಯ, ಕಂಪ್ಯೂಟರ್ ಕೊಠಡಿ, ತರಗತಿ ಕೋಣೆ, ಸಿಬ್ಬಂದಿ ಕೊಠಡಿ ಇವೆಲ್ಲವೂ ಖಾಸಗಿ ಶಾಲೆಗೂ ಕಡಿಮೆಯಿಲ್ಲದ ಮಟ್ಟದಲ್ಲಿ ಅಭಿವೃದ್ಧಿಯಾಗಿರುವುದಾಗಿ ಸಂತೋಷ ವ್ಯಕ್ತಪಡಿಸಿದರು. ಶಾಲೆಯ ಭೂದಾನಿಗಳಾದ ವಿರೂಪಾಕ್ಷಿ ಬಾಗೇವಾಡಿ ಹಾಗೂ ಅತಿಥಿ ಮಹೋದಯರು ಶಾಲೆಯ ಅಭಿವೃದ್ಧಿಗೆ ನೀಡಿರುವ ಕೊಡುಗೆಯನ್ನು ಪ್ರಶಂಸಿಸಿದರು. ಕಾರ್ಯಕ್ರಮವನ್ನು ನಿಜಾಮುದ್ದೀನ್ ಶಿಕ್ಷಕರು ಸಂಚಾಲನೆ ಮಾಡಿದರು. ಅತಿಥಿಗಳ ಸ್ವಾಗತವನ್ನು ಯಲ್ಲಣ್ಣ ಶಿಕ್ಷಕರು, ಪ್ರಾಸ್ತಾವಿಕ ನುಡಿಯನ್ನು ಗುರುನಾಥ್ ನಾವದಿಗೆಯವರು, ಕಾರ್ಯಕ್ರಮದ ಉಸ್ತುವಾರಿಯನ್ನು ಪ್ರಕಾಶ್ ಪಾಟೀಲ್ ಹಾಗೂ ಹನುಮಂತರಾಯ ಮತ್ತು ಭೀಮರಾಯ ಹಾಗೂ ಮಲ್ಲಮ್ಮ ಶಿಕ್ಷಕಿ ವಹಿಸಿಕೊಂಡಿದ್ದರು. ಮಕ್ಕಳಿಗೆ ಬಹುಮಾನ ವಿತರಣೆ ಕಾರ್ಯವನ್ನು ದೈಹಿಕ ಶಿಕ್ಷಕರಾದ ಗೌಡಪ್ಪ ನೆರವೇರಿಸಿದರು. ಇದು ವಜ್ಜಲ್ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೆದ ಮಕ್ಕಳ ದಿನಾಚರಣೆ ಮತ್ತು ಪಾಲಕರು ಶಿಕ್ಷಕರ ಮಹಾಸಭೆಯ ವಿಶೇಷ ವರದಿ. ವರದಿ SCN TV news, Vajjal. ಮತ್ತಷ್ಟು ನವೀನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ.
ಗುರುಗಳೇ ಹಾಗೂ SDMC ಅಧ್ಯಕ್ಷರೇ ಹಾಗೂ ಈ ನಮ್ಮ ಶಾಲೆಯ ನಿರ್ಮಾಣ ಕಾರಣಭೂತರಾಗಿರ್ತಕ್ಕಂಥ ಶಾಲಾ ಭೂದಾನಿಗಳೇ ಹಾಗೂ ಈ ಊರಿನ ಹಿರಿಯರೇ ಹಾಗೂ SDMC ಸದಸ್ಯರೇ, ಜೊತೆಗೆ ಈ ಶಾಲೆಯ ಶಿಕ್ಷಕ ಸಿಬ್ಬಂದಿ ವರ್ಗದವರೇ, ಅದೇ ರೀತಿಯಾಗಿ ಈ ಶಾಲೆಗೆ ಕೀರುತಿ ತರುತ್ತಿರ್ತಕ್ಕಂಥ ಎಲ್ಲ ಮಕ್ಕಳುಗಳಿಗೂ ಕೂಡ ಇವತ್ತಿನ ಮಕ್ಕಳ ದಿನಾಚರಣೆ ಶುಭಾಶಯಗಳು ಮುದ್ದು ವಿದ್ಯಾರ್ಥಿಗಳಿಗೆ. ಸೊ ಇವಾಗ ನಾವು ವಿದ್ಯಾರ್ಥಿ ಇದೇನು ಮಕ್ಕಳ ದಿನಾಚರಣೆ ಅಂತ ಏನು ಕರಿತಾ ಇದ್ವಿ, ಇದ್ರ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿದೆ. ಜೊತೆಗೆ ಈ ಒಂದು ವಿಶೇಷ ದಿನ ಆದಂತ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿ ಸಲುವಾಗಿ ಪಾಲಕ ಪೋಷಕರ ಮತ್ತು ಶಾಲೆಯಲ್ಲಿ ಇರ್ತಕ್ಕಂಥ ಶಿಕ್ಷಕರ ಪಾತ್ರ ಎಷ್ಟು ಮಹತ್ವದ ಅನ್ನೋದ್ರ ಕುರಿತಾಗಿ ಒಂದೆರಡು ನಿಮಿಷ ನಾವು ಮಾತಾಡೋಣ. ಜೊತೆಗೆ ನಾವು ಈ ಶಾಲೆಯಲ್ಲಿ ಓದ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಸ್ವಲ್ಪ ಇದನ್ನ ಸೀರಿಯಸ್ ಆಗಿ ಕೂಡ ಯೋಚನೆ ಮಾಡೋಣ. ಯಾಕಂತಂದ್ರೆ ಈಗ ಯಾವುದೇ ಒಂದು ಜಾತ್ರೆಗೆ ಹೋಗ್ತೀವಿ ಅಥವಾ ಮನೆದು ಯಾವುದೇ ಒಂದು ಫಂಕ್ಷನ್ ಆದಂತಂದ್ರೆ ತಂದೆ ತಾಯಿ ಜೊತೆಗೆ ಹೋಗ್ತೀವಲ್ವಾ? ನಾವು ಹೋಗ್ತೀವ ಹೋಗಲ್ವಾ? ಹೋಗ್ತೀವಲ್ವಾ? ಸೊ ಇಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಲ್ಲಿ ಎಷ್ಟು ಜನ ನಿಮ್ಮ ಪಾಲಕ ಪೋಷಕರು ಇವತ್ತು ಬಂದಿದ್ದಾರೆ? ಹ್ಯಾಂಡ್ ರೈಸ್ ಮಾಡ್ಬೋದಾ? ಒಂದ್ ಸ್ವಲ್ಪ ನಮ್ಮ ನಾವೇ ಆಲೋಚನೆ.
ಪಾಲಕ ಶಿಕ್ಷಕರ ಮಹಾಸಭೆ, PTM ಅಂತ ಕರಿತೀವಿ, ಪಾಲಕರ ಟೀಚರ ಮಹಾಸಭೆ ಅಂತ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಅತಿಥಿಯ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಶಾಲೆಯ ಸಹನೆ, ಶಾಂತಿ, ತಾಳ್ಮೆಗೆ ಇನ್ನೊಂದು ಹೆಸರು ಯಾರಂತಂದ್ರೆ ನಮ್ಮ ಶಾಲೆಯ SDMC ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಣ್ಣ ದೊರಿ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಅವನಿಗೂ ಕೂಡ ನಾನು ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅವರು ಇವರೆನ್ನದೆ ಎಲ್ಲ SDMC ಸದಸ್ಯರಾಗಿರ್ಬೋದು ಮತ್ತು ವಿದ್ಯಾರ್ಥಿಯ ಪಾಲಕರಾಗಿರ್ಬೋದು ಹಾಗೂ ಇನ್ನೋರ್ವ ಅತಿಥಿಗಳು ಯಾರಪ್ಪ ಅಂದರೆ ನನ್ನ ಸ್ನೇಹಿತರು, ಒಡನಾಡಿಗಳು, ಆಮೇಲೆ ಭೂದಾನಿಗಳ ವಂಶಸ್ಥರಾಗಿರ್ತಕ್ಕಂಥ ಶ್ರೀ ವಿರೂಪಾಕ್ಷ ಅವರು ಕೂಡ ನಾನೇನು ಮಾಡತ್ತಂದ್ರೆ ನಮ್ಮ ಶಾಲೆ ವತಿಯಿಂದ ಅವರು ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಇವತ್ತಿನ ದಿನ ಯಾಕೆ ಈ ಕಾರ್ಯಕ್ರಮವನ್ನು ಆಚರಿಸಿದೀವಪ್ಪ ಅಂತಂದ್ರೆ, ಎಲ್ಲ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಇವತ್ತಿನ ಕಾರ್ಯಕ್ರಮ ಯಾಕಪ್ಪ ಅಂತಂದ್ರೆ ಇದು ವಿದ್ಯಾರ್ಥಿಗಳ ಕಾರ್ಯಕ್ರಮ ಅಲ್ಲ, ಪಾಲಕರ ಕಾರ್ಯಕ್ರಮ. ಪಾಲಕರಿಗೆ ಒಂದು ಮಾತು ವೇದಿಕೆ ಮೇಲೆ ನಿಂತು ಹೇಳ್ತಾ ಇದ್ದಾನೆ, ನೀವು ಹಣ ಸಂಪಾದನೆ ಮಾಡಬೇಡಿ, ಭೂಮಿ ಸಂಪಾದನೆ ಮಾಡಬೇಡಿ, ಅದು ಅಳಿದು ಹೋಗುವ ಸಂಪತ್ತು, ಅದು ಸವಿದು ಹೋಗುವ ಸಂಪತ್ತು. ನೀವೇನಾದರೂ ಸಂಪತ್ತನ್ನು ಗಳಿಸಬೇಕಾಗಿತ್ತಂದ್ರೆ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಶಿಕ್ಷಣ ಕೊಡಿ, ಅದು ಶಾಶ್ವತವಾದ ಸಂಪತ್ತಾಗುತ್ತದೆ ಪಾಲಕರೇ. ಸೃಷ್ಟಿಯ ನಿಯಮ, ಜಗದ ನಿಯಮ. ಶ್ರೀಮಂತನಾಗಿ ಹುಟ್ಟಿದವನು ಶ್ರೀಮಂತನಾಗಿಯೇ ಸತ್ತಿಲ್ಲ, ಬಡವನಾಗಿ ಹುಟ್ಟಿದವನು ಬಡವನಾಗಿಯೇ ಸತ್ತಿಲ್ಲ. ಆದರೆ ಒಂದು ವಿದ್ಯಾರ್ಥಿ ಅವಳ ಬಳಿ ವಿದ್ಯೆ ಇತ್ತಪ್ಪ ಅಂದ್ರೆ, ಯಾವುದೋ ಒಂದು ಉನ್ನತ ಅಧಿಕಾರಿ ಆಗಿದ್ರಪ್ಪ ಅಂತಂದ್ರೆ ಅವರು ಜೀವನವರೆಗೂ ಕೂಡ ಸಾಧನೆ ಮಾಡ್ತಾಳೆ. ಆಮೇಲೆ ಅವಳು ಮರಣ ಹೊಂದಿದ ನಂತರ ಕೂಡ ಆ ವಿದ್ಯೆ ಈ ಭೂಮಿಯ ಮೇಲೆ ಹಾಗೇ ಇರುತ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ ಮತ್ತು ವಿದ್ಯಾರ್ಥಿಗಳ ಪಾಲಕರೇ, ನಿಮಗೆ ನನ್ನ ಒಂದು ಶಿಕ್ಷಣ ಇಲಾಖೆಯಿಂದ ಸಾರಿ, ಕ್ಷಮಿಸಬೇಕು, ನನ್ನ ಆತ್ಮೀಯರಾಗಿರ್ತಕ್ಕಂಥ ಉಪನಿರ್ದೇಶಕವರ ಸುಪುತ್ರರು ಆಗಿರ್ತಕ್ಕಂಥ, ಸೋದರ ಸುಪುತ್ರರಾಗಿರ್ತಕ್ಕಂಥ ಮತ್ತು ಸಮರ್ಥ ಫೌಂಡೇಶನದ ಜಿಲ್ಲಾ ಅಧಿಕಾರಿಗಳಾಗಿರ್ತಕ್ಕಂಥ ಸಾಕಷ್ಟು ಮೇಧಾವಿಗಳು, ಪರಿಣಿತರು, ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ಈಗಾಗಲೇ ಹೇಳಬೇಕಾಗಿತ್ತು, ಕ್ಷಮಿಸಬೇಕು. ಹೀಗಾಗಿ ಅವರಿಗೆ ನಮ್ಮ ಶಾಲೆಯ ಸಿಬ್ಬಂದಿಯವರಿಂದ ಮತ್ತು ಈ ವೇದಿಕೆಯಿಂದ, SDMC ಅವರಿಂದ, ಊರಿನವರಿಂದ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅವರು ಯಾದಗಿರಿಯಿಂದ ಆಗಮಿಸಿದ್ದಾರೆ. ಇಲ್ಲಿ ಕರೆಕ್ಟ್ 9:30ಗೆ ಇದ್ದಾರೆ ಅಂದರೆ ಯಾದಗಿರಿ ಎಷ್ಟು ಬಿಟ್ಟದು ವಿಚಾರ ಮಾಡಿ. ವಿದ್ಯಾರ್ಥಿಗಳೇ, ಪಾಲಕರಲ್ಲಿ ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ. ನಾವು ಒಬ್ಬನೇ ಅಲ್ಲ, ನನ್ನ ಶಿಕ್ಷಕರು ಕೂಡ ಕೈ ಮುಗಿದು ಕೇಳ್ತಾ ಇದ್ದೇವೆ. ನಂದು ಒಬ್ಬನಿಂದ ಸಾಧನೆ ಮಾಡೋಕ್ಕಾಗಲ್ಲ. ಒಂದು ಶಾಲೆ ಅಭಿವೃದ್ಧಿ ಆಗಬೇಕಾಗಿತ್ತಪ್ಪ ಅಂತಾರೆ ಕೇವಲ ಮುಖ್ಯೋಪಾಧ್ಯಾಯನಿಂದ ಸಾಧ್ಯ ಇಲ್ಲ. ಅದಕ್ಕೆ ನನ್ನ ಅಂಗಾಂಗಗಳಾಗಿರ್ತಕ್ಕಂಥ ನನ್ನ ಅಸ್ತ್ರಗಳು ಯಾರಪ್ಪ ಅಂತಂದ್ರೆ ನನ್ನ ಶಾಲೆಯ ಸಿಬ್ಬಂದಿಗಳು. ಹೋದ ವರ್ಷ ನಮ್ಮ ಶಾಲೆಯಲ್ಲಿ ಎಷ್ಟಂದ್ರೆ 98% ಮಾಡಿದ್ದಾಳೆ. ಪರ್ಸೆಂಟೇಜ್ 98, ಇಡೀ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಮೂರನೇ ರ್ಯಾಂಕು. ಹೆಮ್ಮೆ ಪಟ್ಟುಕೊಳ್ತಕ್ಕಂಥ ವಿಷಯ ಈ ಊರಿಗೆ. ಅಷ್ಟೇ ಅಲ್ಲ, ಪ್ರಥಮ ಭಾಷೆ ಕನ್ನಡದಲ್ಲಿ ಒಂದು ವಿದ್ಯಾರ್ಥಿ 125ಕ್ಕೆ 125 ತಗೊಂಡಿದ್ದಾರೆ. ಜೋರಾಗಿ ಚಪ್ಪಾಳೆ ತಟ್ಟಬೇಕಾಗ್ತದೆ. ಆ ಒಂದು ಶಿಕ್ಷಕರಿಗೆ ನಾನು ಕೂಡ ಸಮಾರಂಭದಲ್ಲಿ ಸನ್ಮಾನ ಕೂಡ ಇಟ್ಕೊಳ್ಬೇಕಂತ ಹೇಳಿದೆ. ಒಂದು ವಿದ್ಯಾರ್ಥಿ 124, ಇನ್ನೊಂದು ವಿದ್ಯಾರ್ಥಿ 120, ಒಂದು ವಿದ್ಯಾರ್ಥಿ 125, ಒಂದು ವಿದ್ಯಾರ್ಥಿ 124. ಎಷ್ಟೊಂದು ಅಂದ್ರೆ ಇದರ ಅರ್ಥ ನಾವು ಎಷ್ಟು ಪರಿಶ್ರಮ ಪಟ್ಟಿದ್ದೇವೆ. ನಂದೇನು ಪರಿಶ್ರಮ ಇಲ್ಲ ಇದರಲ್ಲಿ. ನಮ್ಮ ಒಂದು ಇದು ಒಂದು ಪರಿಶ್ರಮ ಶಾಲೆ ಅಭಿವೃದ್ಧಿ ಅಂತ ಸಾಗುತ್ತಿದೆ ಕಾರಣ ಸಾಗುತ್ತಿದೆ ಅಂತಂದ್ರೆ ಇದಕ್ಕೆ ಯಾರು ಕಾರಣಕರ್ತರ ಅಂತಂದ್ರೆ ನನ್ನ ಸೋದರ ಅಂತಿರತಕ್ಕಂಥ, ಸೋದರ ಸಮಾನಾಗಿರ್ತಕ್ಕಂಥ ನನ್ನ ಸಿಬ್ಬಂದಿ ವರ್ಗದವರ ಪಾತ್ರ 100ಕ್ಕೆ 100 ಇದೆ. ಸತ್ಯವಾದ ಹೇಳ್ತೀನಿ ವಿದ್ಯಾರ್ಥಿಗಳೇ. ಆದ್ದರಿಂದ ನೀವೆಲ್ಲರೂ ಗಳಿಸ್ಲಿಕ್ಕೆ ಚಿಂತೆ ಮಾಡಬೇಡಿ. ಪಾಲಕರಿಗೆ ಹೇಳ್ತಾರೆ, ಗಳಿಸ್ಲಿಕ್ಕೆ ಚಿಂತೆ ಮಾಡಬೇಡಿ. ನಾನು ಆ ಮನೆ ಕಟ್ತೇನೆ, ಈ ಮನೆ ಕಟ್ತೇನೆ ಅಂತ ಚಿಂತೆ ಮಾಡಬೇಡಿ. ಆದ್ದರಿಂದ ಒಬ್ಬ ದೇವರದಾಸಮ ಏನ್ ಹೇಳ್ತಾನೆ? ಇಂದಿಗಂತೂ ನಾಳೆಗಂತೂ ಚಿಂತಿಸಲಿಕ್ಕಯ್ಯ, ಇಂದಂತೂ ನಾಳೆ ಅಂತ ಚಿಂತಿಸಲಿಕ್ಕಯ್ಯ, ತಂದಿಕ್ಕುವ ಶಿವಂಗೆ ಬಡತನ ಉಂಟೆ ಕಾಣ ರಾಮನಾಥ ಅಂತ ಹೇಳ್ತಾನೆ. ಈ ಒಂದು ವಚನದಲ್ಲಿ ಎಷ್ಟೊಂದು ಅದ್ಭುತ ಇದೆಯಲ್ಲ. ಸಂಪತ್ತು ನಾವು ಚಿಂತೆ ಮಾಡಬಾರ್ದು. ಸಂಪತ್ತಿಗೋಸ್ಕರ ನಾವೆಂದೂ ಚಿಂತೆ ಮಾಡಬಾರ್ದು. ನಾವು ಚಿಂತೆ ಮಾಡೋದು ಅದಕ್ಕೋಸ್ಕರ ಅಂದ್ರೆ ನನ್ನ ಮಗು ಮತ್ತು ನನ್ನ ವಿದ್ಯಾರ್ಥಿನ ಮಗಳು ಉನ್ನತದಲ್ಲಿ ವಿದ್ಯಾಭ್ಯಾಸ ಹೊಂದಲಿ ಅಂತ ಚಿಂತೆ ಮಾಡಬೇಕು. ಒಂದು ನಾವು ಸುಮಾರು 15 ದಿನದಿಂದ ಸಿಬ್ಬಂದಿಯವರೊಂದು ಸಿಬ್ಬಂದಿಯವರು ಒಡಗೌಡಿ ನಾವೆಲ್ಲರೂ ಪಾಲಕರು ಕರ್ಕೊಂಡು ಬರ್ರಿ ಬರ್ರಿ ಅಂತಂದ್ರೆ ನಂದು 3 ವರ್ಷದಲ್ಲಿ ಇಷ್ಟು ಜನ ವೇದಿಕೆ ಮೇಲೆ ಕುಂತಿದ್ದು ಇದೇ ಫಸ್ಟ್ ಸಲ ನೋಡಿ ನನಗೆ ಸಂತೋಷ. ಎಲ್ಲ ಶಿಕ್ಷಕರನ್ನ ಎಲ್ಲರೂ ಫೋನ್ ಮಾಡಿ ಫೋನ್ ಮಾಡಿ ನನಗಿಂತ ನನ್ನ ಸಹ ಶಿಕ್ಷಕರು ಭಾಳ.